ಸ್ವಾಭಿಮಾನಿ ನ್ಯೂಸ್, ಇದು ನಿಮ್ಮ ಶಕ್ತಿ. ಸ್ವಾಭಿಮಾನಿ ನ್ಯೂಸ್ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು. ದಲಿತ ಜನಾಂಗದ ಬಗ್ಗೆ ಮತ್ತು ಮಹಿಳೆಯರ ಬಗ್ಗೆ ಅವಹೇಳನಕಾರಿ ಮಾತನಾಡಿದ ರಾಜರಾಜೇಶ್ವರಿ ಕ್ಷೇತ್ರದ ವಿಧಾನಸಭಾ ಸದಸ್ಯ ಶಾಸಕ ಮುನಿರತ್ನ ಅವರ ಶಾಸಕ ಸ್ಥಾನದ ಸದಸ್ಯತ್ವವನ್ನು ರದ್ದು ಮಾಡಬೇಕು ಎಂದು ಆಗ್ರಹಿಸಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಸಾಗರದಲ್ಲಿ ಉಪ ವಿಭಾಗಾಧಿಕಾರಿಗಳ ಕಚೇರಿ ಎದುರು ಪ್ರತಿಭಟನೆ ಮಾಡಿ ಉಪ ವಿಭಾಗಾಧಿಕಾರಿಗಳ ಮುಖಾಂತರ ರಾಜ್ಯಪಾಲರಿಗೆ ಮನವಿ ಸಲ್ಲಿಸಿತು. ಈ ಸಂದರ್ಭದಲ್ಲಿ ಮಾತನಾಡಿದ ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ಸಾಗರ ತಾಲೂಕು ಸಂಚಾಲಕ ಎಸ್ ಲಕ್ಷ್ಮಣ್ ಸಾಗರ್ ಮಾತನಾಡಿ, ಪ್ರಜಾಪ್ರಭುತ್ವದ ಹೆಸರಿನಲ್ಲಿ ಆಯ್ಕೆಯಾಗಿ ಎಲ್ಲಾ ಜನರಿಗೆ ಸಂವಿಧಾನಬದ್ಧ ನ್ಯಾಯ ಒದಗಿಸುವ ಪ್ರಮಾಣ ಮಾಡಿ ಶಾಸಕರಾದ ಮುನಿರತ್ನ ಹೇಳಿಕೆ ನಾಗರಿಕ ಸಮಾಜ ತಲೆ ತಗ್ಗಿಸುವಂತಿದೆ. ಈ ಕೂಡಲೇ ಅವರನ್ನು ಶಾಸಕ ಸ್ಥಾನದಿಂದ ವಜಾ ಮಾಡಬೇಕು ಎಂದು ಆಗ್ರಹಿಸಿದರು. ಈ ಸಂದರ್ಭದಲ್ಲಿ ಪದಾಧಿಕಾರಿಗಳಾದ ರವಿ ಜಂಬಗಾರು, ಧರ್ಮರಾಜ್, ಮಹಾದೇವಪ್ಪ, ಮಂಡ್ಯ ಸುರೇಶ್, ಗುತ್ಯಪ್ಪ, ವೆಂಕಟೇಶ್ ಕಾರ್ಗಲ್ ಸೇರಿದಂತೆ ಅನೇಕ ದಲಿತ ಮುಖಂಡರು ಭಾಗವಹಿಸಿದ್ದರು.
ಮುನಿರತ್ನ ಎಂಎಲ್ಎ ಸ್ಥಾನವನ್ನ ಇನ್ಕಿಲಾಬ್ ಇನ್ಕಿಲಾಬ್ ಡಿಎಸ್ಎಸ್ ಜಿಂದಾಬಾದ್ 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 ಜಿಂದಾಬಾದ್. ಮಹಿಳೆಯರ ಬಗ್ಗೆ ಅವಹೇಳನಕಾರಿಯಾಗಿ ಮಾತನಾಡಿರುವ ಮುನಿರತ್ನಗೆ, ಮುನಿರತ್ನಗೆ.
ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ಹೋರಾಟಕ್ಕೆ, ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ಹೋರಾಟಕ್ಕೆ ಇನ್ಕಿಲಾಬ್ ಇನ್ಕಿಲಾಬ್. ಪ್ರೊಫೆಸರ್ ಬಿ ಕೃಷ್ಣಪ್ಪನವರ ಹೋರಾಟಕ್ಕೆ, ಪ್ರೊಫೆಸರ್ ಬಿ ಕೃಷ್ಣಪ್ಪನವರ ಹೋರಾಟಕ್ಕೆ. ಮುನಿರತ್ನವರ ಶಾಸಕ ಸ್ಥಾನವನ್ನ, ಎಂ ಎಲ್ ಎ ಮುನಿರತ್ನ ಸ್ಥಾ- ಶಾಸಕ ಸ್ಥಾನವನ್ನ, ಎಂ ಎಲ್ ಎ ಮುನಿರತ್ನವರ ಶಾಸಕ ಸ್ಥಾನವನ್ನ. ಮಹಿಳೆಯರ ಬಗ್ಗೆ ಅಗೌರವವಾಗಿ ಆ, ನಿಂದನೆ ಮಾಡಿದ ಮುನಿರತ್ನನ್ನ, ಮಹಿಳೆಯರ ಬಗ್ಗೆ ಅಗೌರವವಾಗಿ ನಿಂದನೆ ಮಾಡಿದ ಮುನಿರತ್ನನ್ನ, ಜಾತಿ ನಿಂದನೆ ಮಾಡಿದ ಮುನಿರತ್ನನ್ನ, ಜಾತಿ ನಿಂದನೆ ಮಾಡಿರುವಂತಹ ಮುನಿರತ್ನನ್ನ. ಇನ್ಕಿಲಾಬ್. ಒಂದು ಧರಣಿಯನ್ನ ಹಮ್ಮಿಕೊಂಡಿದ್ದು ಉದ್ದೇಶ ಏನಪ್ಪಾ ಅಂದ್ರೆ, ಬೆಂಗಳೂರು ಗ್ರಾಮಾಂತರ ಕ್ಷೇತ್ರದ ಬಿಜೆಪಿ ಶಾಸಕರಾದಂತಹ ಮುನಿರತ್ನ ನಾಯ್ಡು ಅವರು ಮೊನ್ನೆ ಹದಿಮೂರು ಒಂಬತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ತಮ್ಮ ಏನು ಎಮ್ ಎಲ್ ಎ ಅನ್ನೋದನ್ನ ಮರೆತುಬಿಟ್ಟು ಮಾತಾಡಿದ್ದಾರೆ. ಒಬ್ಬ ಎಮ್ ಎಲ್ ಎ ಆದವನು ಒಂದು ಸಂವಿಧಾನಬದ್ಧವಾಗಿ ಹುದ್ದೆಯನ್ನು ಅಲಂಕರಿಸಿದವರು, ಸಂವಿಧಾನಬದ್ಧವಾಗಿ ಒಂದು ಪ್ರಮಾಣ ವಚನವನ್ನ ಜಾತಿ ಭೇದ ಪಂಥವನ್ನು ಮರೆತು ಎಲ್ಲರೂ ಸರ್ವ ಸಮಾನವಾಗಿ ತಗೊಂಡು ಹೋಗ್ತೀವಿ ಅಂತ ಹೇಳಿ ಒಂದು ಸ ಒಂದು ಪ್ರತಿ ಪ್ರತಿಜ್ಞೆ ಮಾಡಿ ಒಂದು ಅಧಿಕಾರವನ್ನ ತಗೊಂಡಂತಹ ಎಂ ಎಲ್ ಎ ಅವರು ಇವತ್ತು ಒಂದು ಜಾತಿಯನ್ನ ಎತ್ತಿ ಹೇಳಿ ಹೀಯಾಳಿಸಿ, ಒಬ್ಬ ದಲಿತ ಜಾತಿಯನ್ನ ಹೀಯಾಳಿಸಿ ಅಂತ ಹೊಲೆಯರ ಜೊತೆ ಯಾಕೆ ನೀನು ಸಹವಾಸ ಮಾಡ್ತೀಯಾ ಅಂತ ಹೇಳಿ ಏ- ಏಕವಚನದಲ್ಲಿ ನ- ನೇರವಾಗಿ ಮಾತಾಡಿದ್ದಾರೆ. ಅದು ಎಲ್ಲ ಸಾಮಾಜಿಕ ಜಾಲತಾಣದಲ್ಲೂ ಕೂಡ ಹರಿದಾಡ್ತಾ ಇದೆ. ಅದಲ್ಲದೆ ಮಹಿಳೆಯರ ಬಗ್ಗೆನೂ ಕೂಡ ಅಗೌರವ ಮಾತಾಡಿ, ಮಹಿಳೆಯರ ಮಹಿಳೆಯರು ಕೂಡ ಅಗೌರವ ರೀತಿಯಲ್ಲಿ ವರ್ತಿಸಿ ಮಾತಾಡಿರ್ತಕ್ಕಂಥ ಮುನಿರತ್ನ ಮುನಿರತ್ನ ಬಂಧಿಸಿದ್ದಾರೆ. ಆದರೆ ಅಷ್ಟೇ ಸಾಲದು, ಆತನ ಸದಸ್ಯತ್ವವನ್ನು ಕೂಡ ಇವತ್ತು ರದ್ದು ಮಾಡಬೇಕು ಅಂತ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಈ ಮೂಲಕ ಸರ್ಕಾರಕ್ಕೆ ಒತ್ತಾಯವನ್ನು ಮಾಡ್ತಾ ಇದ್ದೇವೆ. ಹಾಗಾಗಿ ಈ ಒಂದು ಸಾಂಕೇತಿಕವಾಗಿ ಒಂದು ಪ್ರತಿಭಟನೆ ಮಾಡ್ತಾ ಇದ್ದೇವೆ. ಮುಂದಿನ ದಿನಗಳಲ್ಲಿ ಮುನಿರತ್ನ ಅವರ ಶಾಸಕ ಸ್ಥಾನವನ್ನು ರದ್ದು ಮಾಡದೆ ಹೋದ್ರೆ ದಲಿತ ಸಂಘರ್ಷ ಸಮಿತಿ ಬೀದಿಗಿಳಿದು ಹೋರಾಟವನ್ನ ಮಾಡ್ತದೆ ಅನ್ನೋ ಒಂದು ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳ್ತಿದ್ದೇನೆ ಬಂಧುಗಳೇ.
ಜಾತಿ ನಿಂದನೆ ಮಾಡಿ ಮತ್ತು ಮಹಿಳೆಯರಿಗೆ ಬಹಳ ಅವಹೇಳನಕಾರಿ ಮಾತುಗಳನ್ನು ಆಡಿದ್ದಾರೆ. ಈಗಾಗಲೇ ಅವ್ರನ್ನ ಬಂಧಿಸಿದ್ದಾರೆ. ಬಂಧಿಸಿದ ಅಷ್ಟೇ ಅಲ್ಲ, ಅವರನ್ನು ಶಾಸಕ ಸ್ಥಾನದಿಂದ ಕೆಳಗಿಳಿಸಿ ಅವರಿಗೆ ಏನು ಶಿಕ್ಷೆ ಕೊಡಬೇಕೋ ಅದನ್ನು ಕೊಡಬೇಕು ಅಂತೇಳಿ ಈ ಮೂಲಕ ಮಾಧ್ಯಮದ ಮೂಲಕ ಅವರಿಗೆ ಸಂದೇಶವನ್ನು ರವಾನೆ ಮಾಡ್ತಾ ಇದ್ವಿ. ಅವರು ಸಂವಿಧಾನದ ಅಡಿಯಲ್ಲಿ ಶಾಸಕರಾಗಿ ಆ ಸಂವಿಧಾನವನ್ನು ಮರೆತು ಅವರು ಎಲ್ಲ ಜನಾಂಗವನ್ನು ಸಮಾನವಾಗಿ ತಗೊಂಡು ಹೋಗಬೇಕಾಗಿತ್ತು. ಆದರೆ ಅದನ್ನು ಬಿಟ್ಬಿಟ್ಟು ಜಾತಿ ನಿಂದನೆಯನ್ನು ಮಾಡಿ ನಮ್ಮ ದಲಿತರಲ್ಲಿ ಒಡಕನ್ನು ತರ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅವರು ಆ ಸ್ಥಾನಕ್ಕೆ ಅಯೋಗ್ಯರು ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೇನೆ.
ಬಾರಿ ಇವತ್ತಿನ ಒಂದು ಸಂದರ್ಭ ನೋಡಿ, ಇವತ್ತು ಪ್ರಜಾಪ್ರಭುತ್ವದಲ್ಲಿ ಆಯ್ಕೆಯಾಗಿ ಸಂವಿಧಾನದ ಮೂಲಕ ಆಯ್ಕೆಯಾಗಿರ್ತಕ್ಕಂಥ ಒಬ್ಬ ಶಾಸಕ, ಭ್ರಷ್ಟ ಶಾಸಕ ಮತ್ತು ಮಹಿಳೆಯರ ಬಗ್ಗೆ ಅಗೌರವವಾಗಿ ಹಾಗೆಯೇ ದಲಿತರ ಬಗ್ಗೆ ಜಾತಿ ನಿಂದನೆ ಮಾಡಿರ್ತಕ್ಕಂಥದ್ದು ಅತ್ಯಂತ ಹೇಯ ಕೃತ್ಯ. ಇದನ್ನು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಉಗ್ರವಾಗಿ ಖಂಡಿಸುತ್ತದೆ. ಕೂಡಲೇ ರಾಜ್ಯಪಾಲರು ಈ ಭ್ರಷ್ಟ ಶಾಸಕನ ಸದಸ್ಯತ್ವವನ್ನ ರದ್ದು ಮಾಡಬೇಕು. ರದ್ದು ಮಾಡಲಿಲ್ಲ ಅಂದ್ರೆ ಇನ್ನು ಕೆಲವೇ ದಿನಗಳಲ್ಲೇ, ಮುಂದಿನ ದಿನಗಳಲ್ಲಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಉಗ್ರವಾದ ಹೋರಾಟ ಮಾಡುವುದರ ಮೂಲಕ ರಾಜ್ಯಾದ್ಯಂತ ಹೋರಾಟವನ್ನು ಹಮ್ಮಿಕೊಳ್ಬೇಕಾಗತ್ತೆ ಅಂತ ಹೇಳ್ತಾ ಅವಕಾಶಕ್ಕಾಗಿ ವಂದಿಸ್ತೇನೆ.
ಅವರು ಅಂಬೇಡ್ಕರ್ ಸಂವಿಧಾನ ಏನು ಸಂವಿಧಾನದಡಿ ಶಾಸಕರಾಗಿ ಬಂದಿದ್ದಾರೆ. ಜನಪ್ರತಿನಿಧಿಗಳು ಯಾವ ರೀತಿ ಮಾತಾಡಬೇಕು, ಯಾವ ರೀತಿ ಜನ ಬಂದವರಿಗೆ ಸ್ಪಂದನೆ ಮಾಡಬೇಕು ಅನ್ನೋದನ್ನ ಮರೆತು ಅವರು ಉದ್ಘಾಟನೆತನದಿಂದ ಮಹಿಳೆಯರಿಗೆ ಅವಹೇಳನಕಾರಿ, ಮಂಚಕ್ಕೆ ಬನ್ನಿ, ನಿನ್ನ ಹೆಂಡತಿನ ಮಂಚಕ್ಕೆ ಕಳಿಸು ಅನ್ನೋ ಲೆಕ್ಕಕ್ಕೆ ಅವ್ರು ಮಾತಾಡ್ತಾರೆ. ಅಂದ್ರೆ ಇವನಂತ ಮುಟ್ಟಾಳ ಭ್ರಷ್ಟ ರಾಜಕಾರಣಿ, ಇವನಂತ ಮಾಜಿ ಸಚಿವ, ಬಿಜೆಪಿ ಅವರು ಹೇಳ್ತಾರೆ ಸ್ವಾಮಿ ನಮ್ದು ಸಂಸ್ಕೃತಿ, ನಮ್ದು ತತ್ವ ಸಿದ್ಧಾಂತ ಅಂತ ಬಿಜೆಪಿ ಹೇಳ್ತಾರೆ. ಸ್ವಾಮಿ ಪ್ರಧಾನಮಂತ್ರಿಗಳೇ, ನಿಮ್ಮ ಅಂತ ತತ್ವ ಸಿದ್ಧಾಂತ ಏನ ಬಿಜೆಪಿಲಿ ಇದ್ರೆ ದಯಮಾಡಿ ಅಂತ ಭ್ರಷ್ಟ ನೀಚ ಶಾಸಕನ್ನ ದಯಮಾಡಿ ನಿಮ್ಮ ಬಿಜೆಪಿ ಬಿಜೆಪಿಯಿಂದ ಉಚ್ಚಾಟನೆ ಮಾಡಿ ಸ್ವಾಮಿ, ಉಚ್ಚಾಟನೆ ಮಾಡಿ. ಅವನು ಭ್ರಷ್ಟ ಲೋಫರ್ ಈ ರೀತಿ ಮಾತಾಡ್ತಾನೆ ಅಂದ್ರೆ ಒಂದ್ ಆಯ್ತು, ಬೇರೆ ಏನ್ ಸಾರ್ವಜನಿಕ ಹೆಂಗ್ ಮಾತಾಡಿಸ್ಬೇಕು? ವಲಯ ವಲಯನ ಜೊತೆಗೆ ಯಾಕಿರ್ತೀಯೋ? ನಾನು ಇಲ್ಲಿವೇನೋ, ನಾನು ನನ್ನೇ ಐದು ವರ್ಷ, ಅವನೇನು ಐದು ವರ್ಷ ಅಂದ ಕೂಡಲೇ ಅವನ ಐವತ್ತು ವರ್ಷ ಅಂತ ತಿಳ್ಕೊಂಬಿಟ್ಟೇನೆ ಅವನು. ನಾನೇ ಇಲ್ಲಿ ಸರ್ಕಾರ ನಂದೇ ಸರ್ಕಾರ ಅಂತ ತಿಳ್ಕೊಂಬಿಟ್ಟೇನೆ. ಅವ್ರ ಸರ್ಕಾರ ಇಲ್ಲ ಏನಿಲ್ಲ. ಆದ್ರೆ ದಯಮಾಡಿ ಇದನ್ನ ಮನಗೊಂಡು ನಾವು ಮುಂದಿನ ದಿನದಲ್ಲಿ ಇನ್ನೂ ಉಗ್ರವಾಗಿ ಅವನ್ನ ಸದಸ್ಯತ್ವ ರದ್ದು ಮಾಡಿಲ್ಲ ಅಂದ್ರೆ ನಮ್ಮ ಡಿ ಎಸ್ ಸದಸ್ಯತ್ವ ಇನ್ನೂ ಹೆಚ್ಚಾಗಿ ಹೋರಾಟ ತಾಲೂಕು ಲೆವೆಲ್, ಡಿಸ್ಟಿಕ್ ಲೆವೆಲ್, ಸ್ಟೇಟ್ level ಇನ್ನೂ ಉಗ್ರವಾಗಿ ಹೋರಾಟ ಮಾಡ್ಬೇಕಂತ ಅವನ್ನ ಕೇಳ್ಕೊಂಡು ನಾನು ಮಾತಾಡೋ ಎರಡು ಮಾತಾ.
ಇಡೀ ರಾಜ್ಯಾದ್ಯಂತ ಪ್ರತಿಭಟನೆ ದಾಖಲಾಗ್ತಾ ಇದೆ. ಈ ಪ್ರತಿಭಟನೆ ಸಾಗರದಲ್ಲೂ ಕೂಡ ಇದಕ್ಕೆ ಸ್ಪಂದಿಸಿ ನಾವು ಇವತ್ತು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೇವೆ. ಕಾರಣ ಇಷ್ಟೇ, ಪ್ರಜಾಪ್ರಭುತ್ವದಲ್ಲಿ ಎಲ್ಲ ಜಾತಿಯ ಎಲ್ಲ ಧರ್ಮದ ಜನರು ಸಮಾನರು, ಎಲ್ಲರಿಗೂ ಬದುಕುವ ಹಕ್ಕಿದೆ, ಎಲ್ಲರೂ ಸ್ವಾಭಿಮಾನದಿಂದ, ಗೌರವದಿಂದ, ಆತ್ಮಸಂತೋಷದಿಂದ ಬದುಕುವ ಹಕ್ಕನ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನದಡಿಯಲ್ಲಿ ನೀಡಿದ್ದಾರೆ. ಆದರೆ ಇವತ್ತು ಕೂಡ ಅಸ್ಪೃಶ್ಯತೆ, ಮೇಲು ಕೀಳು, ಈ ರೀತಿಯ ತಾರತಮ್ಯದ ಭಾವನೆಯನ್ನ ಯಾರು ಗಣತಂತ್ರದ ವ್ಯವಸ್ಥೆಯಲ್ಲಿ ಪ್ರಮಾಣ.
ವಿಧಾನಸಭಾ ಕ್ಷೇತ್ರದ ಬಿಜೆಪಿ ಶಾಸಕರಾದಂತಹ ಮುನಿರತ್ನರವರು ವಿರುದ್ಧ ಇವತ್ತು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಎಲ್ಲ ಜಿಲ್ಲಾ ಎಲ್ಲ ತಾಲೂಕಾದ್ಯಂತ ಧರಣಿ ಸತ್ಯಾಗ್ರಹವನ್ನ ಮಾಡ್ತಾ ಇದೆ. ಅವ್ರ ಮೇಲೆ ಕೇಸಾಗಿ ಆಲ್ರೆಡಿ ಬಂಧಿಸಿದ್ದಾರೆ. ಅವರ ಸದಸ್ಯತ್ವವನ್ನು ಕೂಡ ವಜಾ ಮಾಡಬೇಕು ಅಂತೇಳಿ ಮಾನ್ಯ ಗೌರವಾನ್ವಿತ ರಾಜ್ಯಪಾಲರಿಗೆ ಒಂದು ಮನವಿಯನ್ನ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ತೋರ್ತಾ ಇದೆ.
ಮೇಡಮ್, ಬ್ಯಾಕ್ ಬ್ಯಾಕ್ ಬನ್ನಿ, ಹಿಂದೆ ಬನ್ನಿ.
ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಸ್ಟೇಟ್ ಸಾಗರ. ಗೌರವಾನ್ವಿತ ಮಾನ್ಯ ರಾಜ್ಯಪಾಲರು, ಕರ್ನಾಟಕ ಸರ್ಕಾರ, ರಾಜಭವನ, ಬೆಂಗಳೂರು ಮುಖಾಂತರ ಮಾನ್ಯ ಉಪವಿಭಾಗಾಧಿಕಾರಿಗಳು, ಸಾಗರ ಉಪವಿಭಾಗ, ಸಾಗರ.
ಸ್ವಾಭಿಮಾನಿ ನ್ಯೂಸ್, ಇದು ನಿಮ್ಮ ಶಕ್ತಿ.